ಗದಗ ಜಿಲ್ಲೆ ರೋಣ ತಾಲೂಕು ಹೊಳೆ ಆಲೂರು ಹೋಬಳಿಯ ಅಮರಗೋಳ ನವಗ್ರಾಮದಲ್ಲಿ ಸುಮಾರು ನಲವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನೆಯನ್ನ ನರಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸಿಸಿ ಪಾಟೀಲ್ ಅವರು ನೆರವೇರಿಸಿದರು. ವ್ಯವಸ್ಥೆಯ ಪರಿಣಾಮಕಾರಿಯಾಗಿ ಜಾರಿಯಾಗಿ ಸ್ಥಳೀಯ ಸಂಪನ್ಮೂಲ ಸದ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಜನಸಾಮಾನ್ಯರಿಗೆ ಮೂಲಭೂತ ಸೌಲಭ್ಯಗಳನ್ನು ಸ್ಥಳೀಯ ಸಂಸ್ಥೆಗಳು ಪಾರದರ್ಶಕವಾಗಿ ಒದಗಿಸಿದರೆ ಮಾತ್ರ ಗಾಂಧೀಜಿಯವರ ರಾಮರಾಜ್ಯದ ಕನಸು ಸಾಕಾರವಾಗುತ್ತದೆ ಎಂದು ಶಾಸಕ ಸಿಸಿ ಪಾಟೀಲ್ ಹೇಳಿದರು. ಅಮರಗೋಳ ನವಗ್ರಾಮದಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದಂತಹ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮಗಳು ಅಭಿವೃದ್ಧಿಯಾಗಬೇಕಾದರೆ ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಮಾತ್ರ ರಾಜಕಾರಣ ಮಾಡಬೇಕು, ನಂತರ ಪಕ್ಷಾತೀತವಾಗಿ ಹಾಗೂ ಪ್ರಾಮಾಣಿಕವಾಗಿ ಜನರಿಗೆ ಮೂಲ ಸೌಲಭ್ಯ ಒದಗಿಸಲು ಶ್ರಮಿಸಬೇಕು. ನರಗುಂದ ಮತಕ್ಷೇತ್ರದಲ್ಲಿ ಹಿಂದೆ ಭೀಕರ ಮಲಪ್ರಭಾ ಪ್ರವಾಹ ಬಂದು ಹದಿನೇಳು ಗ್ರಾಮಗಳ ಜನರು ಮನೆ ಕಳೆದುಕೊಂಡು ನಿರ್ಗತಿಕರಾದಾಗ ನನ್ನ ನೇತೃತ್ವದಲ್ಲಿ ನವಗ್ರಾಮ ನಿರ್ಮಿಸಿ ಸೂರು ಕಲ್ಪಿಸಲಾಗಿದೆ. ಇದನ್ನೆಲ್ಲ ಮಾದರಿಯಾಗಿಟ್ಟುಕೊಂಡು ಆಗಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರನ್ನ ರಾಜ್ಯದಲ್ಲಿ ಎರಡ್ನೂರ ಎಂಬತ್ತೊಂಬತ್ತು ನವಗ್ರಾಮ ನಿರ್ಮಿಸಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಮ್ಮ ಸಾಸ್ವಿಹಾಳ್, ಉಪಾಧ್ಯಕ್ಷೆ ರೇಣುಕಾ ಪಡಿಯಪ್ಪನವರ, ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರ್, ಬಸವಂತಪ್ಪ ತಳವಾರ, ಮುತ್ತಣ್ಣ ಜಂಗನ್ನವರ್, ನಿಂಗಪ್ಪ ಮೇಟಿ, ಸೋಮು ಗಾಡ್ಗೊಳ್ಳಿ, ಸೋಮಶೇಖರ್ ಚೇರದ್, ಶರಣು ಚಲ್ವಾದಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಡೊಳ್ಳಿನ್, ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ವಿಜಯ್ ಗೌಡರ್ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗ ಹಾಗೂ ಸದಸ್ಯರು ಮತ್ತು ನಾಲ್ಕು ಗ್ರಾಮಗಳ ಹಿರಿಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. News report Rudrappa Hebballi, Ron.
Karnataka ರಾಜ್ಯದಲ್ಲಿ ಯಶಸ್ವಿಯಾಗಿ ಜಾರಿಗೆ ತಂದಿದ್ದೆ. ನಾನು ಒಂದು ಮಾತನ್ನು ಪದೇ ಪದೇ ಹೇಳ್ತೇನೆ. ನಾನು ಚುನಾವಣೆಗೆ ನಿಂತಾಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ. ಆರೀಶ್ ಬಂದ ಮೇಲೆ ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯ ಇರ್ತೇನೆ, ಆದರೆ ಆರೀಶ್ ಬಂದ ಮೇಲೆ ನಾನು ನರಗುಂದ ವಿಧಾನಸಭಾ ಮತಕ್ಷೇತ್ರದ ಶಾಸಕ. ಹಾಗೆ ಗೌರವಾನ್ವಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಚುನಾವಣೆಯಲ್ಲಿ ನಿಮಗೆ ಪಕ್ಷ ಇರೋದಿಲ್ಲ, ಆದರೆ ಒಂದೊಂದು ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ನೀವು ಆರೀಶ್ ಬರ್ತೀರಿ. ಆರೀಶ್ ಬರೋ ಮಟ್ಟ ಒಂದೊಂದು ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಆರೀಶ್ ಬರ್ರಿ. ಆದರೆ ಆರೀಶ್ ಬಂದಿಂದ ಅಮರಗೋಳ ಗ್ರಾಮದ ಐದು ಗ್ರಾಮಗಳ ಅಭಿವೃದ್ಧಿಗಾಗಿ ಕೆಲಸ ಮಾಡುವ ಸದಸ್ಯರು ಅನ್ನುವಂಥ ಮನೋಭಾವನೆಯನ್ನು ತಾವಿಟ್ಕೋಬೇಕು. ನಾನು ಹಲವಾರು ಚುನಾವಣೆಗಳಲ್ಲಿ ಹೇಳಿದ್ದೇನೆ, ವಿಶೇಷವಾಗಿ ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಶಾಸಕರ ಹೆಸರು ಎಲ್ಲಿ ಕೆಡ್ತೈತೆ ಅಂದ್ರೆ ಈ ಆಶ್ರಯ ಮನೆಗಳನ್ನು ಹಂಚುವಂಥ ಸಂದರ್ಭದಲ್ಲಿ. ಮೊದಲು ಏನು ಮಾಡ್ತೇವೆ, ನಮ್ಮಂತಕ್ಕೆ ಅವನ ಬರ್ತಾನ, ನಾನು ಪಿ ಡಿ ಒಗೋ ನಮ್ಮ ಯುವ ಸಾಹೇಬರಿಗೋ ಹೇಳ್ತೇನೆ, ನೀವೇನು ಮಾಡ್ತೀರಿ, ನಿಮ್ಮ ಸಂಬಂಧಿಕರು, ನಿಮ್ಮ ಮನೆಯಾಗಿರೋರು, ದುಡಿಯೋರು, ಅವರು ಇವರು ಮನೆ ಹಾಕುವಂಥ ಪ್ರಯತ್ನ ಮಾಡ್ತೀವಿ.
ನಾವು ಊರ ಹೆಸರು ಹೇಳೋದಿಲ್ಲ. ಎರಡು ಸಾವಿರದ ಏಳು ಒಂಬತ್ತರ.